ಎನ್ನ ಕುಂಟ್ಲೆನ್ ಪೂರ ಪತೊಂದು ಬತ್ತೆ ಮೂಲು. ಯಾನ್ ಪಿದಾಡ್ನಗನೆ ಬರ್ಸಲ ಬತ್ತಂಡು ಪಾರ್ಗ ನಮ್ಮ ಒಂದು ಒಂತೊಂತೆ ಚಂಡಿ ಉಂಡು ಕುಂಟು. ಯಾನ್ ಎನ್ನೊಂದುಲ್ಲೆ ಇಲ್ಲ ಇನ್ನು ಮ್ಯಾಜಿಡ್ ಬಂದು ದಾದ ಪಂಡ ಮೂಲು ಏನೇಕ್ ಗೊತ್ತಾವೊಂದಿಜ್ಜಿ ಎಂಕ್ ಚಂಡಿ ಆವೊಂದುಂಡು. ಐಕೋಸ್ಕರ ಈತ್ ಕುಂಟು ಇತ್ತುಂಡು ಕೋಡೆ ಒಂತೆ ದೊಂಬಿತ್ತು ನೇಟ್ ಒಂತೆ ಪಿದಯಿ ಪಾಡ್ದೆ. ದೇ ಒಂತೆ ದೊಂಬು ಕೊರಿಯರ್ನಲ ಯಾವು. ಅಂಚ ಬೊಂಬೈ ಪಿದಾಡ್ನ ಪೂರ ಪ್ಯಾಕಿಂಗ್ ಆವೊಂದುಂಡು. ಕುಂಟುಲಿನೆಂತ ಪತೊಂದು ಬತ್ತೈತ ಪಂದ್ ಉನ್ಗುದ್ನ ಪೂರ ದೀವೊಂದುಲ್ಲೈತೆ. ಪಂಡ ಒರ ಪೂರ ಪ್ಯಾಕಿಂಗ್ ಮಲ್ತ್ ಬುಡ್ಕ ಪಂದ್ ನನ ಅಲ್ಪ ಅಲ್ಪ ಪೂರ ಒರಿಯುಂಡತೆ ಐಕೋಸ್ಕರ. ಬೊಕ ಹೆಚ್ಚ ಕುಂಟ್ಲೆನ್ ಕುಡ ಪಿರ ಪತೊಂಬರೊಂದಿಜ್ಜಿ, ಓ ಬೋಡು ಐನ್ ಮಾತ್ರ ಪತೊಂಬರೊಂದುಲ್ಲೆ. ದಾಯೆ ಪಂಡ ಲಗೇಜ್ ಜಾಸ್ತಿ ಆಪುಂಡತ ಅಂದ್. ಬೊಕ ಏನ ಪಂಡುಂಡತೆ ಎಂಕ್ ಮುಲ್ಪಲ ಅಂಗಿ ಕುಂಟು ಜಾಸ್ತಿ ಬೋಡಾಪುಂಡು. ಜಿಯಾನಗ್ಲ ಅಂಚೆನೆ ಎಂಕ್ಲ ಅಂಚೆನೆ ನನ ಸ್ಕೂಲುಗು ಟ್ಯೂಷನ್ಗ್ ಪೂರ ಪೋನ ಪೋನ ಬೋಡಾಪುಂಡತೆ ಅಂಚೆನೆ. ಜಿಯಾನ್ಲ ಅಂಚೆನೆ ಮಸ್ತಿ ಪೂರ ಮಲ್ತೊಂದಿತ್ತೆ. ಯಾನ್ ಕುಂಟು ಪ್ಯಾಕಿಂಗ್ ಮಲ್ಪುನಗ ಆಯನ್ ಲೆಪ್ಪುಜಿ, ದಾಯೆ ಪಂಡ ಕುಂಟುದ ನಡುಟು ಬೂರೊನ್ವೆ. ಬೊಕ್ಕ ಊರುಡು ಗೊತ್ತಿಪ್ಪು ನಿಕ್ಲೆ ಕೆಸರು ಅವು ಒಂದು ಪೂರ ಇಪ್ಪುನೆರ್ದಾತ್ರ ಕುಡ ಕುಂಟುದ ಮಿತ್ತ್ ಬತ್ತ್ ಬೂರ್ಂಡ ಕುಡ ಎಂಕ್ ಬತ್ತುದು ಮೂಲು ಅರ್ಧೊಡಾಪುಂಡು ಒರ ಅರ್ಧದನ ಕುಂಟ್ಲೆನ್ ಪೂರ. ಐಕೋಸ್ಕರ ಯಾನ್ ಆಯನ ದೂರನೆ ಕುಲ್ಲಾದಿತ್ತೆ. ಏನ ಪಂಡ ಪ್ಯಾಕಿಂಗ್ ಮಲ್ಪುನ ಬೇಜಾರ್ಲ ಆಪುಂಡು ಮುಲ್ತು ಪಿದಾಡ್ನಗಲ ಅಂಚೆನೆ. ಒಟ್ಟಿಗೆ ಪೋಪುಂಡಾತ್ ಬೇಜಾರಾಪುಜಿ, ಒರಿ ಕುಲ್ದು ಒರಿ ಪೋಪುಂಡು ಪಂಡ ಅಪಗಲ ಬೇಜಾರಾಪುಂಡು. ಅಂಚೆನೆ ಊರುಡ್ದು ಪಿದಾಡ್ನಗಲ ಅಂಚೆನೆ ಅಮ್ಮ ಪೊಪ್ಪನಕ್ಲೆನ್ ಬುಡ್ದು ಬರೋಡತ ಅಂದ್. ಈ ಸರ್ತಿ ಯಾನ್ ಒಂತೆ ಬೇಗನೆ ಬರ್ಪುನೇಟ್ ಇತ್ತುಂಡು ಬೊಂಬೈಗ್. ಎಂಕ್ ಟಿಕೆಟ್ ತಿಕ್ಕಿಜಿ, ಅಂಚಾದ್ ಎಂಕ್ ಕೂಡ ಒಂಜಿ ವಾರ ತಿಕ್ಕಂಡತೆ ಕುಲ್ಲಾರ. ಅಂಚಾದ್ ಖುಷಿಲ ಆಂಡ್. ಪನ್ ಪಂಡ್ರೆ ಪೋಂಡ ಒಂಜಿ ತಿಂಗೊಲೊಂದು ಬರ್ತಿ ಎಂಕ್ ದಾಲ ತಿಕ್ಕಿದಿಜಿ, ಒಂಜಿ ಇರತ್ತಾಜಿ ಇರತ್ತೇಳು ದಿನ ತಿಕ್ಕುದುಂಡು. ಖುಷಿ ಆತುಂಡು. ರಜೆ ಮಾತ್ರ ಬೇಗ ತಿಕ್ಕುದಿತ್ತುಂಡು. ಜಿಯನ್ನ ರಿಸಲ್ಟ್ ತಿಕ್ಕುನ ಲೇಟ್ ಆಂಡತೆ ಐಕೋಸ್ಕರ ಮೂಲು ಜಿಯಾನ್ಲ ಬತ್ತೆ ಪ್ಯಾಕಿಂಗ್. ಯಾನ್ ಪ್ಯಾಕಿಂಗ್ ಮಲ್ತ್ ದೀಪುನ ಆಯೆ ಪೂರ ದೆಪ್ಪುನು. ದಾದ ಪಂಡ ಆಯೆಗೊಂಜಿತ್ತೆ ಊರು ಪೋಯಿ ಬೊಕ್ಕ ಚಡ್ಡಿ ಅಂಗಿ ಪಾಡ್ನೆರ್ದ್ಲ ಪ್ಯಾಂಟ್ ಪಾಡ್ನ ಮಸ್ತ್ ಆಸೆ ಆಯಗ್. ಯಾನ್ ಪನ್ಪುನಿ ಪ್ಯಾಂಟ್ ಅಂಗಿ ಮಲ್ಲ ಆಯಿ ಬೊಕ್ಕಲ ಪಾಡೊಲಿ, ಚಡ್ಡಿ ಅಂಗಿ ಮಲ್ಲ ಆಯಿ ಬೊಕ್ಕ ಪಾಡ್ರೆ ಆಪುಜಿ ಅತ್ತ. ಮಸ್ತ್ ಚಡ್ಡಿ ಅಂಗಿ ಉಂಡು ಆಯನ. ಆಂಡ ಇತ್ತೆ ಪಾಡ್ಜೆ ಪಂಡ ಮಸ್ತ್ ಪೂರ ವೇಸ್ಟ್ ಆದ್ ಪೋಪುಂಡತೆ ಐಕೋಸ್ಕರ. ಅಂಚ ಇತ್ತೆ ಜಿಯನ್ನ ಪೊಪ್ಪನ ಫೋನ್ ಬತ್ತುಂಡು ಪಂದ್ ಫೋನ್ ಕನಾರ ಪನ್ನೀಕ್ ಪೋದು ಪತ ಬತ್ತುನು. ದಾದ ಪಂಡ ಎನ್ನಡ ಪನ್ಪುನು ಬೊರ್ಚಿ ಮಮ್ಮಿ ಒಂತೆ ದಿನ ಕುಲ್ಲುಗ ಅಂದ್. ಆಯ್ಕ್ ಗೊತ್ತಾವೊಂದಿಜ್ಜಿ ಎಲ್ಲೆ ಪೋಪುನು ಪಂಡ ಆಯೆನ್ನುವೆ ನನಲ ಎಂಕುಲು ಒಂತೆ ದಿನ ಉಲ್ಲ ಅಂದ್. ಐಕೋಸ್ಕರ ಯಾನ್ ಈಯೆ ಕೇನು ಪೊಪ್ಪಡ ಪಂದ್. ಐಕಿತ್ತೆ ಆಯನ ಪೊಪ್ಪಡ ಕೇನೊಂದುಲ್ಲೆ ಎಂಕುಲು ಒಂತೆ ದಿನ ಕುಲ್ಲುವ ಅಂದ್. ಅವ್ಲ ಎಂಕುಲು ಎಲ್ಲೆ ಬರ್ಪ ಅಂದ್. ಪಿದಾಡ್ರೆಪ್ಪುನ ಎಲ್ಲೆ ಕುಡ ಆಯೆ ದುಮ್ನಾನಿ ಕೇನ್ನೆ ಎಂಕುಲು ಎಲ್ಲೆ ಬರ್ಪ ಅಂದ್. ಆರ್ ಆವು ಪನ್ಪೆರತೆ ಅಂಚ. ಜೋಕುಲ್ನ ಅವ್ವೇ ಅತೆ ಜೋಕ್ಲೆಗ್ ಊರು ಪಂಡ ಇಷ್ಟ ಆಪುಂಡು. ದಾಯೆ ಪಂಡ ಅಲ್ಪ ನೆಟೆ ಗೊಬ್ಬರ ಆಪುಂಡು, ಜೋಕ್ಲೆ ಫ್ರೆಂಡ್ಸ್ ನಕುಲು ಪೂರ ತಿಕ್ಕುವೆರತೆ ಅಂಚ. ಜಿಯನ್ನ ಪೊಪ್ಪ ಪಂದಿತ್ತೆರ್ ಕುಲ್ಲುವರ್ನ ಒಂಜಿ ವಾರ ಕುಲ್ಲುಲೆ ಇಂದ್. ಯಾನೆ ಬೊರ್ಚಿ ಪಂದ್ ಪಿದಾಡ್ನಿ ಬೊಕ್ಕ ದಾಯೆ ಪಂಡ ಗಡಿ ಗಡಿ ಟಿಕೆಟ್ಲ ತಿಕ್ಕುಜತೆ ಐಕೋಸ್ಕರ. ಪೂರ ಎನ್ನ ಪ್ಯಾಕಿಂಗ್ ಆಂಡ್ ಬನ್ನಗ ಇತ್ತಿನ ಆತೆ ಉಂಡು ಪೂರ ಸೂಟ್ ಕೇಸ್ ದೀಯೆ. ದಾದ ಪಂಡ ಒಂಜಿ ಸೂಟ್ ಕೇಸ್ ಬುಡೊಂದು ಪೋಂದುಲ್ಲೆ ಬುಡ್ದು ಪೋಂದುಲ್ಲೆ ಒಂಜೆ ಯಾವೊಂದು ನೆಟ್ಟೆ ಪೂರ ಆಯ್ನಾತ್ ಜಿಂಜ ದೀಯೆ. ಉಂದು ಎನ್ನ ಪುಗೆಲ್ ಪಾಡ್ನ ಬ್ಯಾಗ್. ಬೊಕ್ಕ ಏನ ಪಂಡ ಮೂಲಿತ್ತ ಅಮ್ಮ ಅರಿ ಪಾಡ್ರ ರೆಡಿ ಮಲ್ತೊಂದುಲ್ಲೆರ್. ನೆಟ್ ಮುಂಚಿ ಪಾಡಿಯೆರ್ ಒಂತೆ ಅರಿ ಪತೊನ್ಕಂದ್ ಉಂತುಲೆ ಒಂತೆ ಕುಕ್ಕು ಅವು ಉಂದು ಆನಗ ಆಪುಂಡು. ಎಂಕೇತ್ ದೆರ್ಪರ ಆಪುಂಡು ಯಾನ್ ಆತೇನೆ ಪತ್ತೊಂದು ಹೆಚ್ಚ ದಾಲ ಪತ್ತೊಂಡ್ರ ಪೋಂದಿಜ್ಜಿ. ಈ ಸರ್ತಿ ಹೆಚ್ಚ ಲಗೇಜ್ಲ ಮಲ್ತೊಂದಿಜ್ಜಿ ಪಂಡ ಅವು ಉಂದು ಒಂದು ಒಂಜಿ ಕುಕ್ಕು ಒಂಜಿ ಎಕ್ಸ್ಟ್ರಾ. ಬೊಕ್ಕ ತೂವೊಡು ಪೈನಾಪಲ್ ಒಂಜಿ ಪತೊನೊಡು ಉಂದು ಜಿಯನ್ನ ಪೊಪ್ಪಾಗ. ಅಂಚ ಒಂಜಿ ತಾರಾಯಿಲ ಅಂಚೆನೆ ಒಂಜಿ ಮೂಜಿ ತಾರಾಯಿ ಪತ್ತೊನ್ನು ಹೆಚ್ಚ ಲೆಕ್ಕೊಡು ಕೊನೊತ್ತೊಡು ತಾರಾಯಿ ಯಾನ್ ಹೆಚ್ಚ ಕೊನಾರ ಆಪುಜತೆ ಐಕೋಸ್ಕರ ಯಾವು ನನೊರ ಬನ್ನಗ ಪತೊಂದು ಪೋಲಿ ಪಂದ್. ಅಂಚ ಅಮ್ಮ ತೊಟ್ಟೆ ಪೂರ ರೆಡಿ ಮಲ್ತೊಂದುಲ್ಲೆರ್. ಜಿಯಾನೋರಿ ಅಂಚಿರ್ದು ಇಂಚಿ ಇಂಚಿರ್ದು ಅಂಚಿ ತುಲೆ ಬರ್ಸದ ನೀರು ಜಿಂಜ ಅಂದ್.
ಉಂತಲಮ್ಮ ಉಂತುಲೆ ಅಟ್ಲ ಏನಂತುಲೆ ಅಟ್ಲ ಏನ ಅಟ್ಲ ಏನಂತುಲೆ
ಹಾಂ ಅವು ಪ್ಯಾಕ್ ಮಲ್ಪೊಡವತ. ಹ್ಞೂ ಪ್ಯಾಕ್ ಮಲ್ಪೊಡ ಏರಂಡಲ ಅಂಜೋ ಬೋಡಾಪುಂಡು ನಮಕ್.
ಉಂತುಲಮ್ಮ ಏನಂದು.
ಹಾಂ ಯಾ ಪೋಪುನು ಪ್ರಿಯಕ್ಕನಕ್ಲು ಒಟ್ಟುಡು ಆಂಡ ಅಕ್ಲ್ನಲ ಲಗೇಜ್ ಇಪ್ಪುಂಡತೆ. ಅಂಚ ಅಕಲ್ನ ಪಂಡ ಜೋಕುಲ್ನ ಅಕಲ್ನ ಪೂರ ಇಪ್ಪುಂಡು. ಎಂಕ್ಲೆಗ್ ಎಂಕ್ ಜಿಯನ್ನ ಪೊಪ್ಪ ಬತ್ತಿದ್ಂಡ ಟೆನ್ಷನ್ ಆತ್ ಇಪ್ಪುಜಿ ದಾಯೆ ಪಂಡ ಪತೊಂಡ್ರ ಆಪುಂಡು. ಉಂದು ಆರು ಒಂಜಿ ಅಂಜು ಅಂಡ ಆರು ಏರ್ನಂತ ಪತೊನ್ನ ಅವುಲ ಸರಿ ಆಪುಜಿ ಅತೆ ಅರೆಗ್ಲ ಆಪುಜಿ. ಪೂರ ಜನತ ಲಗೇಜ್ ಪತೊಂಡ್ರ ಐಕೋಸ್ಕರ ಎಂಕ್ ಏತ್ ದೆರ್ಪರ ಆಪುಂಡು ಆತ್ ಪತ್ ಯಾನ್ ರೆಡಿ ಮಲ್ತಂಡೆ ಅಟ್ಲೀಸ್ಟ್ ಎಂಕ್ ಏತ್ ಆಪುಂಡು ಯಾನ್ ಆತ್ ಪತೊಂದು ಪೋಲ್ಯತ ಅಂದ್. ಅಂಚ ಜಿಯನ್ನ ಪೊಪ್ಪ ಬರಂದೆ ಕುಲ್ಲೇರು ಬತ್ತಿಜೆಂಡ ಏನಂಡಲ ಮಲ್ಪೇರು. ಅಂಚ ಮುಲ್ ನೆಟ್ಟೆರ್ದ ಪೊಪ್ಪ ಬರ್ಪೇರು ಬೊಕ್ಕ ಅಣ್ಣೆ ಬರ್ಪೇರು ಪಂಡ ರಿಕ್ಷಾದಣ್ಣೆಲ್ಲ ಆರ್ ಬರ್ಪೇರು. ಮಸ್ತ್ ಹೆಲ್ಪ್ ಮಲ್ಪೇರು ಮಾತ ಆರ್ ಬತ್ತಂಡ. ಐಕೋಸ್ಕರ ಎಂಕ್ ಒಂತೆ ನೆಟ್ಟೆರ್ದ ಟೆನ್ಷನ್ ಇಪ್ಪುಜಿ ಎಂಕ್ ಅಲ್ಪೊರ್ದು ಬನ್ನಾಗಲ ಅತೆ ಆರ್ ಬತ್ತಂಡ ಟೆನ್ಷನ್ ಇಪ್ಪುಜಿ. ಬೊಕ್ಕ ಮುಲ್ಪೊರ್ದು ಪೋನೇಟ ಮುಲ್ಕಿ ಪೋನೇಟಲ ಟೆನ್ಷನ್ ಇಪ್ಪುಜಿ. ಎಂಕ್ ಜತ್ತದ ಅಲ್ಪೊರ್ದು ಪೋಪುನನೇ ಮಲ್ಲ ಟೆನ್ಷನ್. ಪೊಪ್ಪ ಒಂಜೆ ಯಾವ್ ಒಂಜೆ ಯಾವ್ ಬರ್ಚಿ ದಾಯ್ ಅವು ಕಾಯತ್ತ ಬರ್ಚಿ ಆ ಬೊರ್ಚಿ ಬರ್ಚಿ ದಾಯ್. ಪಪ್ಪ ಪೈನಾಪಲ್ ರೆಡ್ ಪತೊಂಡ್ರ ಅಂದ್ ಕೊಯ್ಯರ ಪೋಯಿನಿ ಯಾವ ಒಂಜಿ ಅಂದ್ ಅರ್ನ ಆಸೆಗೆ ಒಂಜಿ ಪತೊಂದು ಪೋಪುನುಂದು ಕೊನೊ ಬರ್ಸಲತೆ ಎಂಚ ಪತೊಂದು ಪೋಪುನಂದು ಒಂದಿಜ್ಜಿ. ಎನ್ನ ಮೊಬೈಲ್ ದಾಯಿ ಇತ್ತು ಕತ್ತಲೆ ಕತ್ತಲೆ ಬರೊಂದುಂದುಂದ್ಲ ಗೊತ್ತಾವೊಂದಿಜ್ಜಿ. ಈ ಜನಕ್ಕೆ ಒಂಜೆ ಒಯ್ತಲ ಟೆನ್ಷನ್ ಇಜ್ಜಿ ತುಲೆ ಮೂಲು ಏನ ಅಲ್ಪುನು ಬರ್ಸದ ನೀರು ನಿಮಿ ಕುಪ್ಪಿಡ್ ಜಿಂಜದೆ.
ಮಮ್ಮಿ ಮಮ್ಮಿ
ಹ್ಞೂ
ಬೊಂಬೆ ಕೊತ್ತು ಬೋರುಂಡು.
ಓ ಅವಿನು ಪಾಂತೆ ಎಲ್ಲ ತುಲೆ
ಹಾ ಪಪ್ಪಗೆಲ್ಲ ನಾವ
ಇದು ಬೊಮ್ಮೆ ನೀರ್ದ ಕುಪ್ಪಿ ಇಂದೊಂಜಿ ಎಕ್ಸ್ಟ್ರಾ ಇಂಕ ಪ್ಯಾಕಿಂಗ್ ಐತ ನಂದು ಮಲ್ತು ಬಿಡ್ಲೆ.
ಮಮ್ಮಿ.
ಉಂಡು ಇಂಚನೆ.
ಹ್ಮ್ ರಡ್ಡು ಗುಪ್ಪಿಡ್ ನೀರು ಜಿಂಜ ಒಂದು ಪಿದಾರ್ದಿಂತ ಪೊಪ್ಪಾತ ಜಪಾರೆ.
ಲಾಯ್ತಲ ಇಜ್ಜಿ.
ಹ್ಮ್ ಏನಕ್ಕೆ ಬರ್ಸದ ನೀರೇ ಪೊಪ್ಪಾದ ಜಪ್ಪಾರ್ನ ಪೊಪ್ಪಾಗ್ಲ ತಿಕ್ಕೊಂಡು ಬಾಬಾ ಅಲ್ಪ ಬರ್ಸದ ನೀರು.
ಪಪ್ಪಗ್ಲ.
ಹ್ಮ್ ಇತ್ತೆ ಅನ್ ಮಲ್ಲ ತಪ್ಪು ಮಲ್ತಂದ ದಾದ ಪಂಡ ಜಿಯಾನಿಗೆ ಪ್ಯಾಂಟ್ ಒಂಜಿ ಅಂಗಿ ಒಂಜಿ ಬೇತೆ ಬಾರ್ದ ಪಂಡ ನೈಟ್ ಡ್ರೆಸ್ದ ಆ ಅದು ದೀತನ ಈತ ಅವು ಪ್ಯಾಕ್ ಮಲ್ಪರ್ಲ ತುಂದು ಪ್ಯಾಕ್ ಮಲ್ಪರ್ಲ ಅತ್ತ ತುಲಿ ಎನ್ನಲೊಂಜಿ ಮಂಡೆನೆ ಆಯ್ತಾ ಪೂರ ದೆಪ್ಲೆ ಅವು ಬುಡ್ದು ಪೋಪುನು.
ಮಮ್ಮಿ, ಟೈಟ್ ಇಲ್ಲ, ಟೈಟ್ ಇಲ್ಲ. ಒಂದು ಟೈಟ್ ಒಂದು ಡ್ರೆಸ್ಸಿನ ಟೈಟ್ ಇಲ್ಲ. ಆತಲ್ಲ.
ಅವು ನೆಕ್ಸ್ಟ್ ಬನ್ನ ಪತ್ತೊಂಪೈ ಅವು ಬೊಕ್ಕೊಂಜಿ ಬ್ಯಾಗ್ ಪಾಡ್ಗ ಡ್ಯಾನ್ಸ್ ಕ್ಲಾಸ್ ತವೇ. ಒಂದು ಅಂಗಿ ಕುಂಟುನ್ ಬುಡ್ದು ಪೋಂದುಲ್ಲೆ ಅದೇ ಪಂಡ ಗಡಿ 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 ಪತೊಂಪುರ ಬರೋಡತೆ ಐಕ್ಕೋಸ್ಕರ ಒಂತಮ್ಮ ಪೂರ ಒಂದು ಪುಡೆತ್ತದ ಕೊರೊಂದುಲ್ಲೆ ಎಂಕ್ ಪುಡೆ ಪರ್ಲ ಬರ್ಪುಜಿ ಐಕ್ಕೋಸ್ಕರ ಆರೆ ಪುಡೆತ್ತದ ಪೂರ ಕೊರ್ಪುನು. ತೂಡು ಎಂಚ ಆಪುಂಡು ಒಂದು ಹ್ಮ್ ತುಜಿ ಪೂರ ಪೋದು ಬೂರ್ನೆಟ್ ಅಲ್ಪ ಬೊಕ್ಕಂಡಲ ಅಡೆ ಕೊನೈ ಬೊಕ್ಕ ಆಪುಂಡು ಶ್ಯಾ ನನಲ ಕನದೊಲಿಯ ನನಲ ಕನದೊಲಿಯ ಮೂಲು ಗುಜ್ಜೆ ಉಂಡು ಕುಕ್ಕುಂಡು ಬನ್ನ ಬೊಕ್ಕ ಆಸೆ ಆಪುಂಡು ಪತೊಂದು ಪೋಪುನ ನಮ್ಮ ಟೆನ್ಷನ್ ಅಂಚ. ಯಾನ್ ಏಪಲ ಅಂಚೆನೆ ಇನ್ನು ನಾವು ಕೊನೋಡು ಉಂದು ಕೊನೋಡು ಉಂದು ಬೊಕ್ಕ ಲಾಸ್ಟ್ ಮೂಮೆಂಟ್ ಪ್ಯಾಕಿಂಗ್ ಆಪುಂಡತೆ ಪ್ರತಿ ಒಂಜಿಲ ಬುಡ್ದು ಪೋಪುನು. ಈ ಸರ್ತಿ ತೂಪುನ ಎಂಕ ಏತ್ ಆಪುಂಡು ಅತೆ ಪತೊಂದು ಪೋಕ ಅಂದಂಚ. ಹ್ಮ್ ಈ ಪುಚ್ಚೆಲ್ ರಡ್ಡ್ ಬರ್ಪನದ ಅನ್ನ ಬೊಂಬಾಯಿಗ್ ಬ್ಯಾಗದುಲ ನೂರ್ದು ಕುಲ್ದ ಮೂಲ್ತುಲಿ
ಒಂಜಿ ಗೋಶಿಲ ಒತ್ತಿದೆ.
ಪೊಪ್ಪ ಒಂಜಿ ತಾರೆ ಮುಲ್ದಿತ್ತೇರು.
ಒಂಜಿ ನೀರ್ಲ ಬರಲ್ಲ.
ಜಿಯಾನಿತ್ತ ಬಕೆಟ್ ಅಪ್ಪು ಇರ್ ನೆಟೆನಂತ್ಲೆ ನೆಟ ಬರಚ್ಚಿ ಮೂಲ್ದುಲೆ ಏತ್ ಪಜಿರುಂಡು ಒಂದು ನೆಟ ಎಂಚ ಕನಪುನ ಎಂಕೆ ಗೊತ್ತಾ ಒಂದಿಜ್ಜಿ ಕ್ಲೇನ ಗುವೆಲ್ತುಲೆ ಅವ್ಲುಂಡು ಮೀಯರಂಡಲ ನೀರು ಬೋಡತ್ತೆ ಐಕ್ಕೋಸ್ಕರ ಪೋಂದುಲ್ಲ. ಜಿಯಾನಗ್ ಮುರ ದೆಂಜಿ ಪತ್ತರ ಪೋತೈತೆ ಇತ್ತೊಕ ದೆಂಜಿ ಪತ್ತರ ಓಡೆ ಪೋಪುಂಡಲೆ ದೆಂಜಿ ಪತ್ತರ ಪೋಪುನಂದು ಎನ್ನುನು ಇತ್ತೆ ಕೊಡಪ ನೋಡಿ ಎಂಚ ಕೊನಪುನಂದ್ಲ ಗೊತ್ತುಜ್ಜಿ. ನೆಟ ಒಂಜಿ ಬಲ್ಲೆ ಲೆಕ್ಕ ಪಜೀರತೆ ಮಸ್ತ್ ಕರೆಂಟ್ ತಾಕಲ್ ನಾನು ಏಪ ಬರ್ಪೇರೆ ಏನಂದೆ ಗೊತ್ತುಜ್ಜಿ. ಅವಳು ಒಂತೆ ನಿಮಿ ನೀರು ಯಾವ್ಜಿ ಸಾಧಾರಣ ನೀರು ಬೋಡು ಎಂಕ್ಲೆಗ್ ತುಲಮ್ಮ ಹೋಯ್ತು ನೀರು ಬಲೆ ಪಾಡ್ದೆ ಎಂಕುಲು ಕಜಾಪುರ ಬೂರಂದ್ಲೆಕ ನಲ್ಲಿ ಇಲ್ಲಡ ಕೊಡಪನಲ್ಲಿ ಇಜ್ಜಿ ನಮ್ಮಡ ಮಲ್ಲ ಮಲ್ಲ ಕೊಡಪನ ಇತ್ತುಂಡ ತಮ್ಮ ಆ ಅಟ್ಟೊಡುಂಡಿಗೆ ಅವು ದೆತ್ತಿಜೇರಮ್ಮ ಈ ತಾಯಿನ ಕೊನ. ಹ್ಮ್ ಪಂಡ ಕರೆಂಟ್ ಏಪಲಿಂಚ ಆತಿಜತೆ ಐಕ್ಕೋಸ್ಕರ ಈ ಜನ ಪೋಂಡು ಕೋಪೋಡು ಇತ್ತೆ ತೂವೊಡು ಒಡೆ ಪೋಯಿ ನಿಂದು ಆಯೆಲ್ಲ ಬರ್ಪೆ ಅಂದ್ ಗುವೆದಲ್ಪ ಬರ್ಪುಂಡ್ಲೆ ತೋಪುನ ಡೇಂಜರ್ ಆತಿ ಜೋಕ್ಲೆ ಐಕ್ಕೋಸ್ಕರ ಅಲ್ಪ ನಿಂತು ಬನ್ನಿಕ್ ಸೀದಾ ಪೋಯಿನಿ ಇಲ್ಲಾಗ. ಎಲ್ಲಿ ಎಪ್ಪುನಾಗದ ನೀನೆ ಪಾಪುನ ಎಂಕುಲು ನೀರಿಂಚ ಒಯ್ಪೆದ್ ನೀರು ಸ್ಕೂಲ್ ಹೊರ್ದು ಪೂರ ಬತ್ತದ ನೀರಿಂಚ ಒಯ್ಪೆದ್ ಅಮ್ಮ ಒರೊರ ಕೊರ್ಪೆದೆರ್ ಒರೊರ ಎಂಕುಲು ಒಯ್ತು ಪತ ಒಪ್ಪೆದತೆ. ಅಪ್ಪ ಉಂದು ಪೂರ ದಂಡೆ ಪೂರ ದಾಲ ಇತ್ತಿಜ್ಜಿ ಅಪ್ಪ ಮಸ್ತ್ ಡೇಂಜರ್ ಇತ್ತಂಡು ಇತ್ತೆಂಡಲ ಟೆನ್ಷನ್ ಇಜ್ಜಿ ದಾದ ಪಂಡ ದಂಡೆ ಪೂರ ಅಡ್ಡ ಉಂಡತೆ ಐಕ್ಕೋಸ್ಕರ.
ಕೊನ ಅಂದೆ ಕೊನ ಅಂದಿತ್ತೆ ಕೊನೊಪು ನಿಂಚ ಅಂದಿನ ಇಡೆ ಮುಟ ಕೊರ್ಲಮ್ಮ ಇಂಕ್ ಸೊಂಟೊಡು ದಿಯೊಂಡೆ ಪೋಯ್ ನಾನು. ಇತ್ತೆ ಒಂಜಿ ಕಟ್ಟಿಯ ಮಾತ್ರ ವಿಡಿಯೋ ಅಲ್ಪೆದೆ ಪಂಡ ಮಸ್ತ್ ಕನ್ನನಾಗ ವಿಡಿಯೋ ಅಲ್ಪರ ಜೊತೆ ಅದಕ್ಕೋಸ್ಕರ. ಅಬ್ಬಾ ಎಂಚಲ ಮಿತ್ತು ಮುಟ್ಟ ಬತ್ತೆ. ಕೊಡಪ್ಪನ ಸೊಂಟೋಡ್ದಿನ ಸಾಂಗ್ ನೆನಪಾಪುಂಡು. ದುಂಬು ಪೂರ ಸಾಂಗ್ ಇಪ್ಪೆದನೆ ಅಂಚ ಉಂದು ಅಂಡಲ ಮಲ್ಲೆ ಇಜ್ಜಿ ಎಂಕುಲು ಅಲ್ಪೊರ್ದು ಪೂರ ಕನೊಂದಿತ್ತತೆ. ಅಯ್ಯೋ ದೇರ ಅವು ಏರೇ ಬೋಡು ತುಲೆ ಇದು ಮಲ್ಲ ಕೊಡಪ್ಪನ. ಪಪ್ಪ ಪಪ್ಪ ಬಾಲೆ ಬತ್ತೇನಾ? ವಿಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ ಈ ಕಡೆ ವಿಡಿಯೋ ಕಂಟಿನ್ಯೂ ಮಲ್ಪರ ಇಜ್ಜಿ ಆಂಡ್ ಮುಕ್ಕಾಲ್ ವಾಸಿ ಪ್ಯಾಕಿಂಗ್ ಆಂಡ್ ಮೂಲು ತೂವೊಲಿ. ಬೊಕ್ಕ ಏನ ಪಂಡ ಏನ್ ಆಂಟಿ ಬೈದೇರಿನಿ ಮೂಲ್ತುಲೆ ಅಜ್ಜಿಲ ಪುಲಿಲ್ಲ. ಆಂಟಿ ಹಾಯ್ ಬಲ್ಲೆ. ಆಂಟಿ ಬಯ್ಯಾನ ಬತ್ತನೆ ಕುಲ್ಲಿದ್ದಿಲ್ಲ ಕುಲ್ದನ್ ಮೂಲು. ದೊಡ್ಡಾಲೆ ತಂಪೋಯ ಬೊಂಬಾಯಿಗ್ ದೊಡ್ಡಾಲೆ ತಂಪೋಯ ಹಾಗೆ ದಸರಾ ರಜೆಗೆ ಬರ್ಪೇರಿಗೆ ಆಂಟಿ ನಕಲ್ ಜಿಯಾನ್ ಪಂಡೆ.
ಎಂಗ್ ದಸರಾ ರಜೆಕ್ ಬರ್ಪ. ಪೋಯತಾ?
ಹ್ಮ್ ರಮ್ಯಲ ಮೂಲು ಕುಲ್ದೋಲು ಇತ್ತೆ ಬತ್ತನ ಕೆಲ್ಸ ಹೊಡ್ದು ಅಂಚ.
ಬೆನ್ನಿಲೆಕ್ಕ ಕುಳ್ಳುಲು ಬೆನ್ನಿಲೆಕ್ಕ
ರಮ್ಯಲ ಬರ್ಪುನಾಲಿಗೆ ಎಲ್ಲೆ ರಮ್ಯಲ ಬರಡತೆ
ಬರಬಲ್ಲಿ.
ಮೂಲು ಕುಲೊಂದು ಪೂರ ಪಾತೆರು ಒಂದು ಇಲ್ಲ ಎಂಕುಲು ನಮ್ಮಲ ಮೂಲು ಕುಲ್ದೇರು. ಅದಮ್ಮ ಈ ಮೇರ್ ದಾಲ ತೋಜ್ಜೇರು ಎಂಕ್ಲೆಗ್ ಒಂಜಿ ಕರೆಂಟ್ ಬಯ್ಯಾನ ಬತ್ತೇನೆ ಆಂಡಲ ಅವು ಸರಿ ಕಟ್ಟು ಕರೆಂಟ್ ಇಜ್ಜಿ ದಾದನ ಡಿಮ್ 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 ಉಂಡು ಕರೆಂಟ್ ಅಂಚ. ಜಿಯಾನ ಪಂಡ ಇಲ್ಲ ದೊಡ್ಡ ನಡೆ ಪೋ ಅಂದ
ಹೌ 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 ಎಂಕ್ ಪೋಪ ಎಲ್ಲ ಬೊಲ್ಪುಗೆ ಹೋಗು ಬೇಗ.
ಲಕೊಂಪೋಲೆ ಟ್ರೈನ್ ಬಣ್ಣಗ ಕಡೆಗೆ ಬತ್ತುಂಡು ನಾನು ಟ್ರೈನ್ ದಡೆಗೆ ಆವತ್ತ ಅಂಚ.
ಪೋಯತಾ?
ನನ್ನ ತೂಡು ಎಲ್ಲೆ ಒರಿದನ ಪೂರ ಪ್ಯಾಕಿಂಗ್ ಎಲ್ಲೆ ಮಲ್ಪುಗ ಅಂದು ಈನ ಒರಿಂಡು ಈನ ದಿಯರುಂಡು ಅವು ಪೂರ ಮದತ್ ಪೋಪುಂಡು ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ಅಂಚ ಕೆಲವು ಡ್ರೆಸ್ಲೇನು ಬುಡ್ದು ಪೋವೊಂದುಲ್ಲೆ ಜಿಯಾನ್ನ ಪೂರ ದಾಯೆ ಪಂಡ ಮೂಲು ಬರ್ಸತೆ ಅಂಚ ಅವು ಅರ್ಧರ್ಲ ಒಂದಿಜ್ಜಿ ಉಣ್ಗರ್ಲ ಉಣ್ಗೊಂದಿಜ್ಜಿ ಅಂಚ ಎಂಕುಲೆಲ್ಲ ಪೋವೊಂದುಲ್ಲ ಅಂಚ ಆಂಟಿಲ ಬತ್ತೇರು ಖುಷಿ ಆಪುಂಡು ಮಾತೆರ್ಲ ಒಟ್ಟಿಗೆ ಇಪ್ಪುನಾಗ ಅಂಚ. ಬೊಕ್ಕ ಏನ ಪಂಡ ತೂಕ ಏನ ಆಪುಂಡು ಒಂದು ಒಂದು ವೀಡಿಯೋ ಕಂಟಿನ್ಯೂ ಮಲ್ಪರ ಅಂಡ ಮಲ್ಪೆ ಅತ್ತಂಡ ಇಡೆಗೆ ಎಂಡ್ ಮಲ್ಪೆ. ಸೂಪರ್.
ಆ
ಹ್ಞೂ ಏನಕ್ಕೆ
ಅಪ್ಪಿ ಬರ್ಡೇ.
ಹ್ಞೂ
ಬರ್ತಡೆಗೆ ಬರ್ತಡೆಗೆ
ಜಿ ಅನ್ನ ಗಾಡಿದಿಲ್ಲ ಅವಳು ಅದೇ.
ಗಾಡಿಯನ್ನ ಬೊಂಬಾಯಿ ಎತ್ಕೊಡು.
ಹ್ಞೂ ಹ್ಞೂ ಮೂಲು ನೂಡಲ್ಸ್ ಒಂದುಂಡು. ನೀನು ಬೆಚ್ಚ ನೀರು ದೀಪನ ಬೆಚ್ಚ ನೀರು ದೀಪೋಲ್ ಮೂಲು. ಹಾಯ್ ವನ ಹಾಯ್. ನೆಟ್ಟೆ ನೂಡಲ್ಸ್ಗೆ ಪೂರ ರೆಡಿ ಮಲ್ತೆ ದೀತೋಲು. ನೀನು ಬಾರದು ನೆಯ್ಯ ಬುಕ
ಎಣ್ಣೆ.
ಮೋಲಿ ಇನಿ ಕುಲ್ದುನು ರಜೆ ಮಲ್ದನೆ ಇಂಕುಲ್ಲ ಪಿದಾಡ್ರತೆ ಐಕ್ಕೋಸ್ಕರ. ರಮ್ಯ ನಂಗಿಡು ಪೂರ ಬರೆತೀರು ಇತ್ತನ ಪೂರ ಬರೆದೀತೀರು. ಅಂಚ ಮೂಲು ನೂಡಲ್ಸ್ ರೆಡಿ ಆಂಡ್.
ಟ್ರೈನ್ ಟ್ರೈನ್ ಆನಂದ್ ಬರಿ ಬಲ್ಲ ರಕ್ಷಣ್ ಅರೆ ರಕ್ಷಣ್ ನಾನು ಏಪ ಪೋಪ್ ಏಪ ಪೋಪುನು ನನ ಬರ್ಪುನೇಪ ಬರ್ಪುನು ಕುಕ್ಕು ಕೊಡು. ಹಾ, ಕುಕ್ಕು ಎಲ್ಲ ಕತೋಲಿ ತಂಬೆ. ಅರೆ ಪಪ್ಪ ನೀರ್ ಜಿಯಾನೆ. ಹಾ, ಟ್ರೈನ್ ಟ್ರೈನ್ ಗುಮ್ಗ. ಟ್ರೈನ್ ಟ್ರೈನ್ ಬಲ ರಕ್ಷಣ್ ಬಲಂಬೆ. Train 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 train.
ಪಪ್ಪ ಕುಕ್ಕು ಕೊಡ್ತು ಏ ಪಾಪಗನೆ ಬರ್ಪುನಾ?
ಪಪ್ಪ ಕುಕ್ಕು ಬರ್ತು ಅಪ್ಪಗನೆ ಬರ್ಪುನಾ?
ವೀಡಿಯೋನ ಎಂಡ್ ಮಲ್ಪೊಡು ದುಂಬು ಬರ್ತ್ಡೇಗೆ ಒಂಜಿ ವಿಶ್ ಮಲ್ಪಗ ಅಂದ್ ಸುಜಾತ ಸಿಸ್ಟರ್ನ ಮಗಲೇನ ಬರ್ತಡೆ ಮುರಣಿ ಮಗನ ಬರ್ತಡೆ ಇತ್ತಂಡು ಐಕಾರ್ಲ ವಿಶ್ ಮಲ್ಪರ ಪಂದಿತ್ತೇರು. ಆಂಡ ಎಂಕ ಅಪಗ ಯಾನ್ ಊರುಡಿತ್ತೈತೆ ಅಪಗ ಎಂಕ್ ವಿಶ್ ಮಲ್ಪರ ಆದಿತ್ತಿಜಿ. ಪಂಡ ಯಾನ್ ಟ್ರೈ ಮಲ್ತಿತ್ತೆ ವಿಶ್ ಮಲ್ಪೊಡು ಪಂದ್. ಬೊಕ್ಕ ಏನ ಪಂಡ ಬರ್ಸ ಬುಡೊಂದಿತ್ತಿಜತೆ ಎಂಕ್ ವೀಡಿಯೋನ ಅಪ್ಲೋಡ್ ಮಲ್ಪೊಡು ಪಂಡ ಎಂಕ್ ಜಾಲಿಡ್ದು ಪಿದಯಿ ಬತ್ತದು ವೀಡಿಯೋ ಅಪ್ಲೋಡ್ ಮಲ್ಪೊಡು. ಬೊಕ್ಕ ಏನ ಪಂಡ ಊರುಡು ಗೊತ್ತಿಪ್ಪು ನೆಟ್ವರ್ಕ್ ಪ್ರಾಬ್ಲಮ್ ಇಪ್ಪುನ ಇರ್ತಾತ ನಮಕೊಂತೆ ಬಂಗ ಆಪುಂಡು ವೀಡಿಯೋಡು ಪೂರ. ಬೊಂಬೈಡ್ ನೀ ಇತ್ತದಂಡೆ ಯಾನ್ ಹಂಡ್ರೆಡ್ ಪರ್ಸೆಂಟ್ ವಿಶ್ ಮಲ್ತಿತ್ವೆ. ಐಕೆ ಯಾನ್ ಸುರುಕಾರಿಗೆ ಸಾರಿ ಕೇನ್ವೆ. ಇನಿ ಯಾರ್ನ ಮಗಲೇನ ಬರ್ತಡೆಗೆ ಸ್ನೇಹ ಪಂದ್ ಸ್ನೇಹ ವಿಶ್ ಹ್ಯಾಪಿ ಬರ್ತ್ಡೇ. ಈರೆನ ದೇವೆರ್ ಈರೆಗ್ ಆಯುಷ್ಯ ಆರೋಗ್ಯ ಮಾತ ಕೊರಡ್ ಪಂದ್ ಯಾನ್ ಕೇನ್ವೆ. ಅಂಚೆನೆ ಈರೆನ ಏನ ಪೂರ ಇಚ್ಛೆ ಉಂಡೋ ಪೂರ ನೆರವೇರಡ್ ಪಂದ್ ಯಾನ್ ದೇವೆರಡ ಕೇನ್ವೆ. ಬೊಕ್ಕ ಎನ್ನ ಯೂಟ್ಯೂಬ್ ಫ್ಯಾಮಿಲಿದ ಅಲ್ಲ ಪೂರ ಜನಟ ಪನ್ಪೆ ಸ್ನೇಹ ಅರೆಗ್ ಮಾತೆರ್ಲ ವಿಶ್ ಮಲ್ಪ್ಲೆ, ಆಶೀರ್ವಾದ ಪೂರ ಕೊರ್ಲೆ, ಅರ್ನ ಇಚ್ಛೆ ಪೂರ ನೆರವೇರಡ್. ನನ್ನ ತಾರೆಗ್ ಏನ ದೇವೇರ್ ಎಡ್ಡೆ ಮಲ್ಪಡ್ ಪಂದ್ ನಮ್ಮ ಕೇನ್ಗ ಮಾತೆರ್ಲ. ಅಂಚ ಬೊಕ್ಕ ಏರ್ನಾಲ ಬಡ್ಡೆ ವಿಶ್ ಮಲ್ಪರ ಪಂದಿತ್ತಾರೆ ಅತ್ತಿನ ಏನಾಲ ಎಂಕ್ ಪಂಡ್ರ ಪಂದಿತ್ತಾರಂಡ ಯಾನ್ ತಪ್ಪಾವುಜಿ ಐನಾತ್ ಎನ್ನಡ ಏತ್ ಆಪುನ ಯಾನ್ ಆತ್ ಮಲ್ಪ ಪಂಡ್ರ ಟ್ರೈ ಮಲ್ಪೆ. ನಿಕುಲು ಏನ ಪಂಡಲ ಒಂಜಿ ವೇಳೆ ಏನಾರ ತಪ್ಪಾದಿತ್ತನೆ ಯಾನ್ ಸಾರಿ ಕೇನ್ವೆ. ದಾಯೆ ಪಂಡ ಎಂಕಲ ಬೇಜಾರಾಪುಂಡು. ದಾಯೆ ಪಂಡ ಎನ್ನಡ ಈ ನಿಕುಲು ಮೋಕೆ ದೀನೇಟ್ ಎಂಕ್ ಅಂಚ ಪನ್ಪರ್ ವಿಶ್ ಮಲ್ಪರ ಆವಡ್ ಅತ್ನ ಏನಾಲ ಪಂಡರ್ಂಡ ಅವು ಮಲ್ಪರಾಯ್ಜಿ ಪಂಡ ನಿಕ್ಲೆಗೆ ಏತ್ ಬೇಜಾರಾಪುಂಡು ಐತ್ ಜಾಸ್ತಿ ಎಂಕಲ ಬೇಜಾರಾಪುಂಡು. ಐಕೆ ಯಾನ್ ಕುಡೊರ ಕುಡೊರ ಸಾರಿ ಕೇನ್ವೆ. ಬೊಕ ಅರೆ ಸ್ನೇಹಗ್ ಮಾತೆರ್ಲ ವಿಶ್ ಮಲ್ಪ್ಲೆ, ಆಶೀರ್ವಾದ ಕೊರ್ಲೆ ಪಂದ್ ಇನಿತ ವೀಡಿಯೋ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ.